ಬೀದಿ ಬದಿ ವ್ಯಾಪಾರಿಗಳಿಗೆ ಶಾಕ್ ಕೊಟ್ಟ ನೆಲಮಂಗಲ ನಗರಸಭೆ. ಅತಂತ್ರವಾದ ಬೀದಿ ಬದಿ ವ್ಯಾಪಾರಿಗಳ ಬದುಕು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಭಿನ್ನಮಂಗಲ ಬಳಿ ಇರುವ ಬೀದಿ ಬದಿ ವ್ಯಾಪಾರಕ್ಕೆ ನೆಲಮಂಗಲ ನಗರಸಭೆ ಅಧಿಕಾರಿಗಳು ಬ್ರೇಕ್ ಹಾಕಲು ಮುಂದಾಗಿದ್ದು, ದೊಡ್ಡ ದೊಡ್ಡ ಹೋಟೆಲ್ ಹಾಗೂ ಆಸ್ಪತ್ರೆಗಳಿಗೆ ಮುಜುಗರ ಆಗುತ್ತೆ ಅಂತ ನಗರಸಭೆ ಅಧಿಕಾರಿಗಳು ಬೀದಿ ಬದಿ ವ್ಯಾಪಾರಕ್ಕೆ ಬ್ರೇಕ್ ಹಾಕುತ್ತಿರುವ ಆರೋಪ ಕೇಳಿಬಂದಿದೆ. ಇದರಿಂದ ಸಣ್ಣ ಜೀವನ ಕಟ್ಟಿಕೊಂಡು ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ಹತ್ತಾರು ಕುಟುಂಬಗಳು ಪುಟಾಣಿ ಮಕ್ಕಳ ಜೊತೆಗೆ ಬೀದಿಗೆ ಬೀಳುವಂತಹ ಸ್ಥಿತಿ ನಿರ್ಮಾಣವಾಗುತ್ತಿದೆ. ಬೀದಿಯಲ್ಲಿ ಪುಟಾಣಿ ಮಕ್ಕಳ ಜೊತೆಗೆ ಕುಟುಂಬಗಳ ಆಕ್ರಂದನ ಮುಗಿಲು ಮುಟ್ಟಿದ್ದು, ಇನ್ನು ಬೀದಿ ಬದಿಯಲ್ಲಿ ಹೋಟೆಲ್, ಅಂಗಡಿ, ದೇವರ ವಿಗ್ರಹಗಳನ್ನ ವ್ಯಾಪಾರ ಮಾಡುತ್ತಿದ್ದ ಎಲ್ಲ ವಸ್ತುಗಳನ್ನ ನಗರಸಭೆ ಅಧಿಕಾರಿಗಳು ಕಿತ್ತೆಸೆದು ಬಡ ಜೀವಗಳ ಮೇಲೆ ದರ್ಪ ತೋರಿರುವ ಆರೋಪ ಕೂಡ ಕೇಳಿಬಂದಿದ್ದು, ನಗರಸಭೆಯ ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗಿದೆ.
ಸರ್, ನಾವು ನರ್ಸರಿ ಸ್ಟಾಪು ನೆಲಮಂಗ್ಲ ಸರ್. ಇದು ನರ್ಸರಿ ಸ್ಟಾಪಲ್ಲಿ ನಾವೆಲ್ಲ ಬೀದಿ ಬದಿ ವ್ಯಾಪಾರಿಗಳು. ನಿನ್ನೆ ಮೊನ್ನೆ ಮಂಗಳವಾರ ಬೆಳಗ್ಗೆ ಬಂದರು ಸರ್. ಬಂದ್ಬಿಟ್ಟು 10 ಗಂಟೆಗೆ ಬಂದರು. DC ಯಾರು, ಕಮಿಷ್ನರ್ ಸರು, ಮೇಡಮ್ಗಳು ಒಂದು ಇಬ್ಬರು ಮೂರು ಜನ ಬಂದರು ಸರ್. ಬಂದ್ಬಿಟ್ಟು ನಾಳೆ ಇಷ್ಟೊತ್ತಿಗೆಲ್ಲ ಅಂಗಡಿ ನೀವು ತೆಗಿಬೇಕು, ಇಲ್ಲಾಂದರೆ ಎಲ್ಲ JCB ತಂದು ಹೊಡೆದಾಕ್ಬಿಟ್ಟು ಹೋಗ್ತೀವಿ ಅಂದರು. ನಾವೇನು ಮಾಡಿದ್ವಿ, ಕಮಿಷ್ನರ್ ಸರ್ ಆಫೀಸಿಗೆ ಬಂದ್ವಿ, ಆಮೇಲೆ MLA ಕಡೆ ಹೋದ್ವಿ. ಸುಮಾರು ಜನ ಒಂದು ಸುಮಾರು ದಿನ ಓಡಾಡಿದ್ದೀವಿ ಸರ್. ಸುಮಾರು ಸಾರಿ ಸುಮಾರು ದಿನ ಅಂತೀನಿ, ಒಂದು ದಿನ ಎಲ್ಲ ಓಡಾಡಿದ್ದೀವಿ ಆಯಿತಾ. ನೋಡಿದ್ರೆ ನೆಕ್ಸ್ಟ್ ಡೇ ಏನು ಮಾಡಿದ್ರು, ಇಲ್ಲ ನೈಟ್ ಬಂದರು. ನೈಟ್ 8 ಗಂಟೆಗೆ ಬಂದು ಬೆಳಗ್ಗೆ ಅಷ್ಟರಲ್ಲಿ ನೀವು ತೆಗ್ದಿಲ್ಲ ಅಂದರೆ ಎಲ್ಲ JCB ತಂದು ಉಳಿಸ್ತೀವಿ ಅಂದರು. ನಮ್ಗೆ ಒಂದು MLA sir ಏನಂದರು, ಒಂದು 10 ದಿನ ಟೈಮ್ ಕೊಡಿ ಅವ್ರಿಗೆ, ಏನಾದರೂ ಒಂದು ಮಾಡ್ಕೊತಾರೆ ವ್ಯವಸ್ಥೆ ಅಂದರು. ಇವ್ರು ಇದ್ಕೊಂಡು ಇಲ್ಲ ಆಗಲ್ಲ ಅಂತ ಸರ್ ಮುಂದೆ ಓಕೆ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು, ಮತ್ತೆ ಬಂದು ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ JCB ಎಲ್ಲ ತಂದು ಉಳ್ಸೇ ಬಿಟ್ರು ಸರ್. ಇವಾಗ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು? ಈಗ ನಾನು 1000 ರೂಪಾಯಿ ಸಾಲ ಕಟ್ಟಬೇಕು, 3 ದಿನ ಆಗೋಯ್ತು, 3000 ಸಾಲ ಕಟ್ಟಬೇಕು. ನಾನೇನು ಮಾಡಬೇಕು? ವಯಸ್ಸಾದವರೆಲ್ಲ ಏನು ಮಾಡಬೇಕು? ನಮ್ಮ ಮಕ್ಳಿಗೆ ಹೆಂಗೆ ಸಾಕಬೇಕು? ಒಂದಿನ ನಮ್ಮ ಖರ್ಚೆ 600-700 ರೂಪಾಯಿ ಬೀಳುತ್ತೆ, ಮಕ್ಕಳಿಂದ ಇಟ್ಕೊಂಡು ವಯಸ್ಸಾದವರಿಂದ ಇಟ್ಕೊಂಡು. ನಾವು ಒಂದಿನ ಕೂಲಿ ಅಂಗಡಿ ಹಾಕಿದ್ರೇ ನಮ್ಗೆ ವ್ಯಾಪಾರ. ಒಂದು ದಿನ ಅಂಗಡಿ ರಜೆ ಮಾಡ್ದಂಗೆ ನಾವು ಮಾಡ್ತೀವಿ ಸರ್, ಬೆಳಗ್ಗೆಯಿಂದ ಸಂಜೆ ತನಕ ಮಾಡ್ತೀವಿ. ಈಗ ನಾವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು? ನಮಗೆ ಜಾಗ ಕೊಡಿ.
ನೋಟಿಸ್ ಕೊಡಲಿಲ್ವಾ ನಿಮಗೆ?
ನೋಟಿಸ್ ಕೊಟ್ಟಿಲ್ಲ ಸರ್, ಯಾವುದೇ ನೋಟಿಸ್ ಕೊಟ್ಟಿಲ್ಲ, ಯಾರು ಬಂದು ಹೇಳಲೇ ಇಲ್ಲ. ನಾಳೆ ತೆಗಿತೀವಿ ಅಂದರೆ ಇವತ್ತು 10 ಗಂಟೆಗೆ ಬಂದು ಹೇಳಿದ್ದಾರೆ.
ಈ ಬೀದಿ ಬದಿ ವ್ಯಾಪಾರಿ ಲೈಸೆನ್ಸ್ ತೊಗೊಂಡಿಲ್ವಾ?
ತಗೊಂಡಿದ್ದೀವಿ ಸರ್, ಇದೆ ನಮ್ಮ ಹತ್ರ, ಎಲ್ಲರ ಹತ್ರನೂ ಇದೆ.
ಲೋನ್ ತೊಗೊಂಡಿದ್ದೀರಾ?
ತಗೊಂಡಿದ್ದೀವಿ ಸರ್.
ಯಾರು ಕೊಟ್ಟಿದ್ದು ಲೋನು?
ಲೋನು ನಗರಸಭೆಯಿಂದ ಕೊಟ್ಟಿದ್ದಾರೆ
ಏನಕ್ಕೋಸ್ಕರ ಕೊಟ್ಟರು ಅದು?
ಸರ್, ವ್ಯಾಪಾರ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ ಸರ್.
ಮತ್ತೆ ಕೇಳೋಕ್ಕಿಲ್ವಾ ಲೋನ್ ನೀವೇ ಕೊಟ್ಟಿದ್ದೀರಾ, ಈಗೇನು ತೊಂದರೆ ಕೊಡ್ತೀರಾ ಅಂತ?
ಏನು ಮಾಡೋಕ್ಕಾಗಲ್ಲ, ತೆಗೀರಿ. ಈಗ ಹೊಸ ಹೊಸ ಯಾರಮ್ಮ ಅದು ಕಮಿಷನರ್ ಬಂದವ್ರೆ, ಅವರು ಮಾಡಿರೋದಿದು ತೆಗಿಲೇಬೇಕು. ನಿಮ್ಮಿಂದ ಪಬ್ಲಿಕ್ ಎಲ್ಲ ತೊಂದರೆ, ನಮ್ಮಿಂದ ಪಬ್ಲಿಕ್ ತೊಂದರೆ ಅಂತ ಯಾರಾದರೂ ಹೇಳ್ಬಿಡ್ಲಿ ಸರ್, ನಾವು ತೆಗಿತೀವಿ.
ಅವರೇ ಕೊಟ್ಟರೆ ಪರ್ಮಿಷನ್, ಈಗ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ.
ಲೋನು ಕೊಟ್ಟಿದ್ದಾರೆ ನಗರಸಭೆಯಿಂದ.
ಅವರೇ ಪರ್ಮಿಷನ್ ಕೊಟ್ಟು
ಲೈಸೆನ್ಸ್ ಮಾಡಿಸಿ
ನೀವು ಆಗ್ಲಿಂದ ಷರತ್ತು ಷರತ್ತು ಅದನ್ನೇ ಹೇಳ್ಬೇಡ್ರಿ. ನೋಡ್ರಿ, ಒಂದ್ ಹೇಳ್ತೀನಿ ಕೇಳ್ರಿ, ಊಟ ಸುಮ್ಮನೆ ಬರ್ತಾವ್ರು, ಬರ್ಲಿ ಅವರು. ಇರಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ ಇರಮ್ಮ, ಇದ್ದಲ್ವಾ? ಇರಮ್ಮ ಒಂದ್ ನಿಮಿಷ, ನೀವೇನೋ ಮಾತಾಡೋದು ಪಾಯಿಂಟ್ ಇಲ್ಲ. ನೋಡ್ರಿ, ನಾನು ಹೇಳೋದೇನು ಗೊತ್ತಾ? ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವ್ರು ಏನ್ ಹೇಳ್ತಾ ಇದಾರೆ, ನಾವು ಕೊಟ್ಟಿರೋದು ತಳ್ಳೋ ಗಾಡಿ ಪರ್ಮಿಷನ್ ಅಂತ ಹೇಳಿ ಅಲ್ವಾ? ನಿಜ ಅಲ್ವಾ? ನಿಜ ತಾನೇ? ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ ಅಣ್ಣ. ನಾಲ್ಕು ಜನ ಮಾತಾಡಿದ್ರೆ ಉತ್ತರ ಕೊಡಕ್ಕಾಗಲ್ಲ. ಕೇಳಿಸ್ಕೊಳಪ್ಪ ಒಂದ್ ಸೆಕೆಂಡು, ಒಂದ್ ನಿಮಿಷ ಕೇಳಿಸ್ಕೊಳಪ್ಪ. ನೀವು ಪರ್ಮಿಷನ್ ಕೊಟ್ಟಾಗ ದಯವಿಟ್ಟು ಕೇಳಿಸ್ಕೊಳ್ಳಿ. ತಾವು ಪರ್ಮಿಷನ್ ಕೊಟ್ಟಾಗ ನೀವು ಶೆಡ್ ಹಾಕ್ದಾಗ ಏನ್ ಮಾಡ್ತಿದ್ರಿ ತಾವು? ಏನ್ ಸರ್, ಅಧಿಕಾರಿ ಪ್ರಶ್ನೆ ಅಲ್ಲ, ಅಧಿಕಾರಿ ಏನೇ ಆಗಿರ್ಬೋದು, ಅದಕ್ಕೆ ಒಬ್ಬೊಬ್ರು ಬಂದಾಗ ಒಬ್ಬೊಬ್ರು ಬಡ ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡಿತೀರಾ ನೀವು? ದಯವಿಟ್ಟು ಹೇಳ್ತೀನಿ, ಹೌದು. ಮತ್ತೆ ಟಿವಿ ಸ್ಟಾಪ್ ಅಲ್ಲಿ ಯಾಕೆ ಹೊಡೆದಾಕ್ತಾ ಇಲ್ಲ ನೀವು?
ಈಗ ಹೇಳ್ತಾರೆ ತೆಳ್ಳಗಾಡಿ ಕೊಡಕ್ ಹೇಳಿ ಮತ್ತೆ.
ಟಿವಿ ಸ್ಟಾಪ್ ಅಲ್ಲಿ ಯಾಕೆ ಹೊಡೆದಾಕ್ತಾ ಇಲ್ಲ? ತಮ್ಮ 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 ಕಮ್ಮಿ, ಒಂದ್ ನಿಮಿಷ ರೀ, ತಮ್ಮ ಕಮಿಷನರ್ ಮಾತಾಡೋದು ಆಗ್ಲೇ ರೆಕಾರ್ಡ್ ಕೊಡ್ತೀನಿ. ತಳ್ಳ ಗಾಡಿಗೂ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ, ಏನ್ ಮಾಡ್ಬೇಕು?
ಆಗ್ತಾವ್ರೆ, ಅದಕ್ಕೆ ಖಾಲಿ ಮಾಡ್ಬೇಕು.
ಎಷ್ಟು ವರ್ಷದಿಂದ ಇಟ್ಕೊಂಡಿದ್ರಿ?
ನಾವ್ ಇವಾಗ ಒಂದೆರಡು ಅಂತಾನೆ ಗೊತ್ತಿಲ್ಲ, ಅದಕ್ಕೆ ಫುಟ್ಪಾತ್ ಮೇಲೆ ಕೂತಿದೀವಿ.
ಮಕ್ಕಳನ್ನೆಲ್ಲ ಇಟ್ಕೊಂಡು.
ಮಕ್ಳು ಇಟ್ಕೊಂಡು ಮಕ್ಳನ್ನ ಓದಿಸ್ಬೇಕು, ಇದ್ರ ಮೇಲೆ ಒಂದ್ ಸಾಲ ಮಾಡ್ಕೊಂಡಿದೀವಿ, ಇದನ್ನ ನಂಬ್ಕೊಂಡೆ ಜೀವನ ಮಾಡ್ತಾ ಇದೀವಿ.
ಹಾಂ. ಹ್ಞೂ.
ಇವಾಗ ಅದಕ್ಕೂ ದಾರಿ ಇಲ್ಲ, ಎಲ್ಲಿ ಹೋಗೋದು ಎಲ್ಲಿ ಸಾಯೋದೋ ಗೊತ್ತಿಲ್ಲ ನಾವು.
ಹ್ಞೂ.
ಏನ್ ಮಾಡ್ತೀರಾ ನಮ್ಮಂತವ್ರಿಗೆ, ಬಡವ್ರಿಗೆ?
ಹ್ಞೂ. ಹಾಂ. ಶ್ರೀಮಂತರುಗಳೆಲ್ಲ ರೋಡ್.
ಅವರೆಲ್ಲ ಚೆನ್ನಾಗೇ ಅವರಲ್ಲ, ಏನ್ ಮಾಡ್ತೀರಾ?
ಹಾಂ.
ಅವ್ರ ಪಾಪ ಅವ್ರವ್ರ ಕಷ್ಟ ಬಿದ್ದು ಅವ್ರವ್ರ ದುಡ್ಕೊಂಡು ಅವ್ರವ್ರು ಮಾಡ್ಕೊಂತಾರೆ.
ಹ್ಞೂ.
ನಾವ್ ಇದಕ್ಕಾದ್ರೂ ದಾರಿ ಮಾಡ್ಕೊಟ್ಟಿದ್ರೆ ನಾವ್ ಮಕ್ಕಳನ್ನಾದ್ರೂ ಸಾಕೊಂಡು ಹೆಂಗೋ ಒಂದ್ ಜೀವನ ಮಾಡ್ತಾ ಇದ್ವಿ.
ಈಗ ಮುಂದೆ ಎಲ್ಲಿ ಓದ್ತೀರಿ?
ಎಲ್ಲಿ ಹೋಗ್ತೀವಿ ಅಂತಾನೆ ಗೊತ್ತಿಲ್ವಲ್ಲ, ಗೊತ್ತಿಲ್ದೆ ಏನ್ ಮಾಡೋದು ಅಂತ ಗೊತ್ತಿಲ್ಲ.
ಹ್ಞೂ.